ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಮನೆಯಲ್ಲಿ ತಂದ ಬದನೆಕಾಯಿ ಇತ್ತು, ಅದರಿಂದ ನಾನೀಗ ಇವತ್ತೊಂದು ಸ್ಪೆಷಲ್ ರೈಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. Friends, Not Just Spices YouTube channel ಇವತ್ತು 1000 ಸಬ್ಸ್ಕ್ರೈಬರ್ಸನ್ನು ಕೂಡ ದಾಟಿ ಮುಂದೆ ಬರ್ತಾ ಇದೆ ಎಂದು ಹೇಳಲು ನನಗೆ ತುಂಬ ಖುಷಿ ಅನಿಸ್ತಾ ಇದೆ. ನನ್ನ ಕಾಲೇಜ್ ಡೇಸ್ನ ಫ್ರೆಂಡ್ ಆಗಿದ್ದ ರೀನಾ ಪಿರೇರಾ ಎಂಬುವರು ಪ್ರಸ್ತುತ ಕುವೈಟ್ನಲ್ಲಿದ್ದಾರೆ. ನನ್ನ ಚಾನೆಲ್ನ ಬಗ್ಗೆ ಅವರು ತನ್ನ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ತುಂಬ ಸಂತಸ ಎನಿಸ್ತಾ ಇದೆ. ಫ್ರೆಂಡ್ಸ್, ಬದನೆಕಾಯನ್ನು ನಾನು ಚೆನ್ನಾಗಿ ತೊಳೆದು ಹೆಚ್ಚಿ ಈ ಥರ ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ. 1 ಕಪ್ ರೈಸ್ ತೆಗೆದುಕೊಂಡಿದ್ದೇನೆ. ಒಂದು ಪ್ಯಾನಲ್ಲಿ ಹಾಫ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹಾಫ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1/4 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಲವಂಗದ ಎಲೆ, ಲವಂಗ, 6 ಒಣಮೆಣಸಿನಕಾಯಿ, 2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಒಂದು ಚಿಕ್ಕ ತುಂಡು ಹುಳಿ, ಒಂದು ಸಣ್ಣ ತುಂಡು ಬೆಲ್ಲ. ಇಷ್ಟನ್ನೆಲ್ಲ ಹುರಿದು ಆರಿದ ನಂತರ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿ ನಯವಾಗಿ ಪುಡಿ ಮಾಡಿ ಇಡಬೇಕು. ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿ ಮೊದಲು ಸಾಸಿವೆ, ಕರಿಬೇವು, ನೆಲಕಡಲೆ ಬೀಜ, ಹೆಚ್ಚಿದ ಬದನೆಕಾಯಿ ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿದುಕೊಳ್ಳುವ. ಇವಾಗ ಕಡೆದಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ಇಂಗಿನ ನೀರು ಹಾಕುವ. ಇವಾಗ 1 ಕಪ್ನಷ್ಟು ಅಕ್ಕಿಯನ್ನು ತೊಳೆದು ಹಾಕ್ತಾ ಇದ್ದೇನೆ. ಫ್ರೆಂಡ್ಸ್, 1 ಕಪ್ಪಿಗೆ ನಾನು 2.5 ಕಪ್ನಷ್ಟು ನೀರು ಇದಕ್ಕೆ ಹಾಕಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, 2 ವಿಸಿಲ್ನಷ್ಟು ಬೇಯಿಸಿಕೊಂಡಿದ್ದೇನೆ. ಬರೀ ಸಿಂಪಲ್ ರೆಸಿಪಿ ವಾಂಗಿಬಾತ್ ರೆಡಿಯಾಗಿದೆ. ಇನ್ನು ಅನೇಕ ಹೊಸ ರೆಸಿಪಿಗೋಸ್ಕರ not just spices ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಎಲ್ಲ ರೆಸಿಪೀಸನ್ನು ಶೇರ್ ಮಾಡಲು ಮಾತ್ರ ಮರೆಯದಿರಿ.
ಎಲ್ರಿಗೂ ವಂದನೆಗಳು.